Hi hello welcome back to my YouTube channel Arpitha Appu sixty six Y. ಏನು ಇವಳು ಬೆಳ ಬೆಳಗ್ಗೆ ಖಾರದ ಪುಡಿ ಉರಿತಾ ಇರೋದನ್ನ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ತಾ ಇದ್ದೀರಾ ಗಾಯ್ಸ್? ಏನು ಮಾಡೋಣ, ವರ್ಷದ ಬಿಸಿಲು ಇನ್ನೂ ಹಾಗೇ ಇದೆ, ಇನ್ನೂ ಮಳೆ ಸ್ಟಾರ್ಟ್ ಆಗಿಲ್ಲ. ಸೊ ಹಾಗಾಗಿ ಖಾರದ ಪುಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀವಿ.
ನಮ್ಮಮ್ಮ ಈ ಉರಿ ಬಿಸಿಲಲ್ಲಿ ಖಾರದ ಪುಡಿ ಮಾಡಿಸ್ತಾವ್ರೆ ಗಾಯ್ಸ್. ಈ ಉರಿನೇ ತಡ್ಕೊಳ್ಳೋದ, ಈ ಬಿಸಿಲು ಉರಿನೇ ತಡ್ಕೊಳ್ಳೋದ ಒಂದು ಗೊತ್ತಾಗ್ತಾ ಇಲ್ಲ. ವರ್ಷಕ್ಕೆ ಒಂದ್ಸರಿ ಖಾರದ ಪುಡಿ ಮಾಡಂಗಾಗಿದೆ ಗೈಸ್. ಇವಾಗ ಎರಡು ಕೆ ಜಿ ಖಾರದ ಪುಡಿ ಇದ್ದರೆ ವರ್ಷ ಪೂರ್ತಿ ಮಾಡಿಬಿಡ್ತಿದ್ದೆ ನಾನಾಗ. ಈಗ ನೋಡಿದರೆ ವರ್ಷಕ್ಕೆ ಒಂದು ಸರಿ ಎರಡು ಕೆ ಜಿಗೆ ಧನಿಯಾ ಮೆಣ್ಸಿನ್ಕಾಯಿ ತಂದು ಖಾರದ ಪುಡಿ ಮಾಡಬೇಕು. ಫೈನಲಿ ಗಾಯ್ಸ್, ಖಾರದ ಪುಡಿ ಎಲ್ಲ ಸಾಮಾನು ಹುರಿದಾಯಿತು. ಸೊ ಅಮ್ಮ ಹಾರಾಕ್ತಾ ಇದ್ದಾರೆ. ಏನಿದ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೋಗಿ ಮಿಲ್ಗೆ ಹಾಕ್ಸ್ಕೊಂಬರ್ಬೇಕು ಈವ್ನಿಂಗ್ ಮೇಲೆ. ಅಲ್ಲಿವರೆಗೂ ಸ್ವಲ್ಪ ಬಿಸಿಲಲ್ಲಿ ಒಣಗಲಿ. ಬನ್ನಿ, ನಾವು ತಣ್ಣಗೆ ಏನಾದರೂ ಕುಡಿಯುವ. ನೋಡಿ ಗಾಯ್ಸ್, ಖಾರದ ಪುಡಿ ಹುರಿದು ಸುಸ್ತಾಗಿದ್ದೀನಿ ಅಂತ ನನ್ನ ಮಗ ಜ್ಯೂಸ್ ಮಾಡಿಕೊಟ್ಟಿದ್ದಾನೆ, ನಿಂಬೆಹಣ್ಣು ಶರ್ಬತ್ತು. ಶಿಟ್, ಚಲೋ ಆಯಿತು. ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ನನ್ನ ಮಗ, ಏನು ತೊಂದರೆ ಇಲ್ಲ. ಎಷ್ಟು ತಣ್ಣಗಾಗ್ತಿದೆ ಗೊತ್ತಾ? ಪರವಾಗಿಲ್ಲ, ಸಣ್ಣ ಪುಟ್ಟ ಅಡುಗೆಗಳನ್ನ ನನ್ನ ಮಗನಿಗೆ ಹೇಳ್ಕೊಡ್ಬೋದು, ಮಾಡ್ತಾನೆ, ಚೆನ್ನಾಗಿ ಮಾಡಿದ್ದಾನೆ ಶರ್ಬತ್ತು, ಸಖತ್ತಾಗಿದೆ. ನಮ್ಮಮ್ಮ ಎಲ್ಲ ಚೀಲಕ್ಕೆ ತುಂಬ್ತಾ ಇದ್ದಾರೆ ಗೈಸ್. ಈಗ ಹೋಗಿ ಬೀಸ್ಕೊ ಬರೋದೊಂದೇ ಬಾಕಿ.
ಸೊ ಮಿಲ್ ಹತ್ರ ಬಂದ್ವಿ, ಬೀಸೋಣ ಅಂಥೇಳಿ ಬೀಸಕ್ಕೆ ಹಾಕ್ತಾ ಇದ್ದಾರಮ್ಮ. ಓ ಅಮ್ಮಂಗೆ ಸ್ವಲ್ಪ ಘಾಟ್ ಅಂದರೆ ಆಗಲ್ಲ, ಆದರೂ ಕೂಡ ನಮ್ಗೆ ಇದೆಲ್ಲ ಬರಲ್ಲ ಅಲ್ಲ, ಸೊ ಅಮ್ಮನೇ ಮಾಡಬೇಕು. ಸೊ ಬಟ್ಟೆ ಮುಚ್ಕೊಂಡು ಅಮ್ಮ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಪಪ್ಪ.
ಫೈನಲಿ ಗಾಯ್ಸ್, ಖಾರದ ಪುಡಿ ತಂದು ಮನೆ ಹತ್ರ ಹಾರಾಕಿ ಈಗ ಜರಡಿ ಹಿಡಿಬೇಕು. ಜರಡಿ ಹಿಡಿದು ಬಾಕ್ಸಿಗೆ ತುಂಬಬೇಕು, ಅಷ್ಟೇ, ಮುಗೀತು ಕೆಲಸ.
ಸೊ ಅದೆಲ್ಲ ಸ್ವಲ್ಪ ಹಾರ್ತಾ ಇದ್ದಂಗೆನೇ ಎಲ್ಲನೂ ಜರಡಿ ಹಿಡಿದು ನೀಟಾಗಿ ಬಾಕ್ಸಿಗೆ ತುಂಬೋಣ ಅಂಥೇಳಿ ಎಲ್ಲ ನಾನೇ ಜರಡಿ ಹಿಡ್ದೆ. ಅಮ್ಮಂಗೆ ಸ್ವಲ್ಪ ಘಾಟಾಗಲ್ಲ ಅಂಥೇಳಿ ನಾನೇ ಜರಡಿ ಹಿಡಿತಾ ಇದ್ದೀನಿ. ಸೊ ಬಾಕ್ಸ್ಗೆ ಹಾಕಿ ಎತ್ತಿಡೋದೊಂದು ಬಾಕಿ.
ಎಂತ ಗೊತ್ತಾ ಗಾಯ್ಸ್, ಇವತ್ತು ಮನೆ ಕೆಲಸ ಎಲ್ಲ ಬೇಗ ಮುಗಿಸಿ ಖಾರದ ಪುಡಿ ಮಾಡಿಟ್ಟು ಟೌನಿಗೆ ಚಿಕನ್ ತರೋಣ ಅಂತ ಬಂದರೆ ನಮ್ಮ ಕನಕಪುರದಲ್ಲಿ ಜೋರು ಮಳೆ.
ತುಂಬ ದಿನ ಆಗಿತ್ತು ಮಳೆ ಬಂದು. ಸೊ ಈಗ ಮಳೆ ಬರ್ತಾ ಇದೆ, ವೆದರ್ ಸ್ವಲ್ಪ ಕೂಲ್ ಆಗಿದೆ, ಚಳಿ ಚಳಿ ಅನಿಸ್ತಿದೆ. ಸೊ ಅದಕ್ಕೆ ಮನೆಗೆ ಹೋಗಿ ಬೇಗ ಕಬಾಬ್ ಮಾಡಿ ತಿನ್ನುವ ಅಂತೇಳಿ ಚಿಕನ್ ತರಲಿಕ್ಕೆ ಟೌನಿಗೆ ಬಂದಿದ್ದೀನಿ. ಬನ್ನಿ ಮನೆಗೆ ಹೋಗೋಣ. ಗಾಯ್ಸ್, ಬಿಸಿ ಬಿಸಿ ಕಬಾಬ್, ಚಿಕನ್ ಫ್ರೈ ಮತ್ತು ಮುದ್ದೆ ರೆಡಿ ಇದೆ. ಸೊ ನಾವು ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ. ನೀವು ಕೂಡ ಆರಾಮಾಗಿ ಊಟ ಮಾಡಿ, ಪಾಚಿ ಮಾಡಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Take care, bye.